ಬಹಳಷ್ಟು ಕಷ್ಟದಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇಲ್ಲಿವರೆಗೆ ಒಬ್ಬ ರಾಜ್ಯದ ಎಲ್ಲ ಮಹಿಳೆಯರನ್ನ ಪ್ರತಿನಿಧಿಸ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ನನಗೆ ಆ ಮಾತನ್ನ ಒಮ್ಮೆ ಎಲ್ಲ 10 ಬಾರಿ ಹೇಳಿ ನನ್ನನ್ನ ತೇಜೋವಧೆ ಮಾಡಿದ್ರು.
ಸ್ನೇಹಿತರೆ, ಸದ್ಯ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಉಂಟು ಮಾಡಿರುವ ಹೆಸರು ಲಕ್ಷ್ಮೀ ಹೆಬ್ಬಾಳ್ಕರ್. ಇತ್ತೀಚೆಗೆ ನಡೆದ ಬೆಳಗಾವಿ ಸದನದಲ್ಲಿ ಪರಿಷತ್ನಲ್ಲಿ ಬಿಜೆಪಿ ನಾಯಕ ಸಿಟಿ ರವಿ ಅವರಿಂದ ಇನ್ನಿಲ್ಲದ ಶಬ್ದಗಳಿಂದ ಕರೆದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ದೂರನ್ನು ಕೊಟ್ಟು ಅವರು ಜೈಲಿಗೆ ಹೋಗೋದಕ್ಕೂ ಕಾರಣವಾದ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಪರ ಇಡೀ ಕಾಂಗ್ರೆಸ್ ಹೈಕಮಾಂಡ್ ನಿಂತಿದೆ. ಒಂದು ಅರ್ಥದಲ್ಲಿ ಇಡೀ ಸರ್ಕಾರವೇ ಹೆಬ್ಬಾಳ್ಕರ್ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದು, ಘಟಾನುಘಟಿ ನಾಯಕರೇ ಈ ನಾಯಕಿ ಪರವಾಗಿ ಜೈ ಅಂತ ಇದ್ದಾರೆ. ಸಿಟಿ ರವಿ ತಮ್ಮನ್ನ ಕೆಣಕಿದ್ರು, ಸಿಟಿ ರವಿಯನ್ನ ನಾನು ಬಿಡೋದಿಲ್ಲ, ಇಂತಹ 100 ಸಿಟಿ ರವಿ ಬಂದರೂ ನಾನು ಹೋರಾಟ ಮಾಡೇ ಮಾಡ್ತೀನಿ ಅಂತ ಗುಟುರು ಹಾಕಿರುವ ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಇದೀಗ ಮತ್ತೊಂದು ಸುತ್ತಿನ ಬಲ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ.
ಯಾವುದೇ ಕಾರಣಕ್ಕೂ ಸಿಟಿ ರವಿ ಅವರನ್ನ ಕ್ಷಮಿಸುವಂತ ಪ್ರಮೇಯ ಇಲ್ಲ. ನಾನು ಹೋರಾಟ ಮಾಡ್ತೀನಿ. ಇಡೀ ಮಹಿಳಾ ಕುಲಕ್ಕೆ ಏನೋ ಅವರು ಇವತ್ತು ಅನ್ಯಾಯ ಮಾಡಿದ್ದಾರೆ, ಈ ಪದವನ್ನ ಬಳಸಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗುವವರೆಗೂ ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಸುಮ್ಮನೆ ಕೂರೋದಿಲ್ಲ ಅಂತ ಹೇಳಿ.
ಹಾಗಾದ್ರೆ ಇಡೀ ಕಾಂಗ್ರೆಸ್ ಪಕ್ಷವನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿರುವ, ಇಡೀ ಹೈಕಮಾಂಡ್ನ ಗಮನವನ್ನು ಸೆಳೆದಿರುವಂತಹ ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಯಾರು? ಲಕ್ಷ್ಮಿ ಹೆಬ್ಬಾಳ್ಕರ್ ಓದಿರೋದೇನು? ಇವರ ಕುಟುಂಬದ ಹಿನ್ನೆಲೆ ಏನು? ಕೇವಲ ಅಲ್ಪ ಸಮಯದಲ್ಲೇ ಇಷ್ಟೊಂದು ಕೋಟಿ ಆಸ್ತಿಯನ್ನ ಸಂಪಾದಿಸೋದಕ್ಕೆ ಹೇಗೆ ಸಾಧ್ಯವಾಯಿತು? ಇವರ ಗಂಡ ಯಾರು? ಪ್ರತಿಯೊಂದು ಡೀಟೇಲ್ ಅನ್ನ ನಾನು ನಿಮ್ಮ ಮುಂದೆ ಹೇಳುವ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಈ ಪರ್ಣಿಕಾ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿ ಆಶೀರ್ವದಿಸಿ. ಸ್ನೇಹಿತರೆ, ಲಕ್ಷ್ಮಿ ಹೆಬ್ಬಾಳ್ಕರ್, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹುಟ್ಟಿದ್ದು ಮೇ 28, 1975ರಲ್ಲಿ. ಬಹುತೇಕ ಮಂದಿ ಇವರನ್ನ ಮರಾಠಿಗರು ಅಂತ ಅಂದ್ಕೊಂಡಿದ್ದಾರೆ. ಆದ್ರೆ ವೀರಶೈವ ಕುಟುಂಬದಲ್ಲಿ ಇವರು ಹುಟ್ಟಿದ್ದು. ಮೈಸೂರಿನಲ್ಲಿ ಎಜುಕೇಶನ್ ಅನ್ನು ಕೂಡ ಮುಗಿಸಿರುವಂತದ್ದು. ಇವರಿಗೆ ಬಾಲ್ಯದಿಂದಲೇ ತಮ್ಮ ಸ್ಟೂಡೆಂಟ್ ಆಗಿದ್ದಾಗಲೇ ರಾಜಕೀಯದಲ್ಲಿ ಮತ್ತು ನಾಯಕತ್ವದಲ್ಲಿ ಇನ್ನಿಲ್ಲದ ವಿಶೇಷ ಒಲವಿತ್ತು. ಹೀಗಾಗಿ 1998ರಲ್ಲಿ ಕಾಂಗ್ರೆಸ್ನ ಪ್ರಾಥಮಿಕ ಸದಸ್ಯತ್ವವನ್ನು ಪಡ್ಕೊಳ್ತಾರೆ. ನಂತರ 2004ರಲ್ಲಿ ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ನಾಯಕರ ಸಂಪರ್ಕಕ್ಕೆ ಬರ್ತಾರೆ, ಬಹಳ ಆಕ್ಟಿವ್ ಆಗ್ತಾರೆ. ಆದರೆ ಅವರಿಗೆ ತೀವ್ರ ಮುನ್ನೆಲೆಯನ್ನು ತಂದುಕೊಟ್ಟಿದ್ದು ಬೆಳಗಾವಿಯ ಸಾಮ್ರಾಜ್ಯದಲ್ಲಿ ಅಧಿಪತಿಯಾಗಿ ಗುರುತಿಸಿಕೊಂಡಿದ್ದಂತಹ ರಮೇಶ್ ಜಾರಕಿಹೊಳಿ ಅವರ ಒಡನಾಟ ಸಿಕ್ಕ ನಂತರ. ಕಾಂಗ್ರೆಸ್ನಲ್ಲಿ ಆ ಕಾಲದಲ್ಲಿ ಬಹಳ ಆಕ್ಟಿವ್ ಆಗಿದ್ರು ರಮೇಶ್ ಜಾರಕಿಹೊಳಿ. ಆಗಿನ ಕಾಲದಲ್ಲಿ ಇಡೀ ಬೆಳಗಾವಿ ಅಂತ ಹೇಳಿದ್ರೆ ಕೇವಲ ಜಾರಕಿಹೊಳಿ ಬ್ರದರ್ಸ್ ಅವರ ಕೈಯಲ್ಲಿ ಮಾತ್ರ ಇತ್ತು. ಸತೀಶ್ ಜಾರಕಿಹೊಳಿ ಇರ್ಬೋದು, ಅದು ರಮೇಶ್ ಜಾರಕಿಹೊಳಿ ಇವರ ಕೈಯಲ್ಲೇ ಇಡೀ ಬೆಳಗಾವಿ ಇತ್ತು. ಇಂತಹ ಸಂದರ್ಭದಲ್ಲಿ ಬೆಳಗಾವಿ ಮೂಲದ ಲಕ್ಷ್ಮಿ ಹೆಬ್ಬಾಳ್ಕರ್ ಕ್ರಮೇಣ ಕಾಂಗ್ರೆಸ್ನಲ್ಲಿ ಬೆಳೆಯೋದಕ್ಕೆ ಶುರು ಮಾಡಿದ್ರು. ಅದು ತಮ್ಮ ರಾಜಕೀಯ ಗುರು ರಮೇಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ. ರಮೇಶ್ ಜಾರಕಿಹೊಳಿ ಪ್ರತಿ ಹಂತದಲ್ಲೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಗೈಡ್ ಮಾಡ್ತಾ ಬಂದ್ರು, ಎಲ್ಲ ಹಂತದಲ್ಲೂ ಸಪೋರ್ಟ್ ಮಾಡ್ತಾ ಹೋದ್ರು. ಎಷ್ಟು ಇವರ ಮಧ್ಯೆ ಬಾಂಧವ್ಯ ಇತ್ತು ಅಂತ ಹೇಳಿದ್ರೆ, ಬೆಳಗಾವಿಯ ಪ್ರತಿಷ್ಠಿತ ಸ್ಥಾನಗಳನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಕೊಡಿಸೋದಕ್ಕೆ ರಮೇಶ್ ಜಾರಕಿಹೊಳಿ ಸಾಕಷ್ಟು ಪ್ರಯತ್ನಗಳನ್ನ ಕೂಡ ಮಾಡಿದ್ರು. ಈ ಹಂತದಲ್ಲಿ 2012ರ ವಿಧಾನಸಭಾ ಚುನಾವಣೆಯಲ್ಲಿ ಬೆಳಗಾವಿ ರೂರಲ್ನಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಟಿಕೆಟ್ ಅನ್ನು ಕೊಡಿಸಿದ್ದು ಕೂಡ ಇದೇ ರಮೇಶ್ ಜಾರಕಿಹೊಳಿ. ಆದ್ರೆ ದುರದೃಷ್ಟವಶಾತ್ ಆಗಷ್ಟೇ ಬಂದಿದ್ದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಮೊದಲ ಚುನಾವಣೆಯಲ್ಲೇ ಸೋಲನ್ನ ಕಂಡ್ರು. ಹಾಗಂತ ಅವರ ರಾಜಕೀಯ ಬದುಕಿಗೆ ಇದು ಯಾವುದೇ ರೀತಿ ಹಿನ್ನಡೆಯನ್ನ ಉಂಟು ಮಾಡಲಿಲ್ಲ. ಪಕ್ಷವನ್ನ ಸಂಘಟನೆ ಮಾಡೋದಕ್ಕೆ ಶುರು ಮಾಡಿದ್ರು. ಇಡೀ ಬೆಳಗಾವಿಯನ್ನ, ಬೆಳಗಾವಿ ಜನಸಂಪರ್ಕವನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಬೆಳಗಾವಿ ಗ್ರಾಮೀಣ ಭಾಗದಲ್ಲಿ ತಮ್ಮ ಶಕ್ತಿಯನ್ನು ತೋರಿಸೋದಕ್ಕೆ, ಸಂಘಟನಾ ಚಾತುರ್ಯವನ್ನು ತೋರೋದಕ್ಕೆ ಶುರು ಮಾಡಿದ್ರು. 18 ವಿಧಾನಸಭೆಗಳನ್ನು ಒಳಗೊಂಡಿರುವಂತಹ ಬೆಳಗಾವಿಯಲ್ಲಿ ತಮ್ಮ ಛಾಪನ್ನು ತೋರಿಸೋದಕ್ಕೆ ಶುರು ಮಾಡಿದ್ರು. ಈ ಹಂತದಲ್ಲಿ 2014ರಲ್ಲಿ ಕೂಡ ಅವರಿಗೆ ಲೋಕಸಭಾ ಚುನಾವಣೆಯ ಟಿಕೆಟ್ ಅನ್ನು ಕೂಡ ಕೊಡಲಾಯಿತು, ಇದೇ ರಮೇಶ್ ಜಾರಕಿಹೊಳಿ ಇನ್ಫ್ಲುಯೆನ್ಸ್ ನಿಂದ. ಆದ್ರೆ ಅವರಿಗೆ ಅಲ್ಲೂ ಕೂಡ ಅದೃಷ್ಟ ಕೈ ಹಿಡಿಲಿಲ್ಲ, ಮತದಾರ ಅವರನ್ನ ಆಶೀರ್ವಾದ ಮಾಡಲಿಲ್ಲ. 2014ರ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಸೋಲನ್ನ ಕಂಡ್ರು. ಹಾಗಂತ ಅವರ ರಾಜಕೀಯ ಬದುಕಿಗೆ ಅಲ್ಲಿ ಯಾವುದೇ ರೀತಿ ಹಿನ್ನಡೆ ಉಂಟಾಗಲಿಲ್ಲ. ಕ್ರಮೇಣ ಇವರ ಬದುಕಿಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದ್ದು dk shivakumar ಯಾವಾಗ ರಾಜ್ಯ ರಾಜಕಾರಣದಲ್ಲಿ ಮುನ್ನೆಲೆಗೆ ಬಂದರು ಆ ಸಂದರ್ಭದಲ್ಲಿ 2014 2015ರ ಸಂದರ್ಭದಲ್ಲಿ dk shivakumar ರಾಜ್ಯ ರಾಜಕಾರಣದಲ್ಲಿ ಬಹಳ ಮಹತ್ವಾಕಾಂಕ್ಷಿಯಾಗಿ ಮತ್ತು ಇಡೀ ಕರ್ನಾಟಕಕ್ಕೆ ಕನೆಕ್ಟ್ ಆಗ್ತಾ ಹೋದ್ರು. ಮುಖ್ಯವಾಗಿ ಬೆಳಗಾವಿಯಲ್ಲಿ ಕೂಡ ಅವರ ಆಧಿಪತ್ಯ ಸಾಧಿಸೋದಕ್ಕೆ ಶುರು ಮಾಡಿದ್ರು. ಈ ಸಂದರ್ಭದಲ್ಲಿ ಅವರ ನಂಟು ಸಿಕ್ಕಿದ್ದು ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ನಂಟು ಸಿಕ್ತಿದ್ದ ಹಾಗೆ dk shivakumar ಅಲ್ಲಿ ತಮ್ಮ ಸಾಮ್ರಾಜ್ಯವನ್ನ ಕಟ್ಟೋದಕ್ಕೆ ಶುರು ಮಾಡಿದ್ರು. ಒಳಗೊಳಗೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಂತಹ ರಮೇಶ್ ಜಾರಕಿಹೊಳಿ ವಿರುದ್ಧನೇ ಡಿಕೆ ಅಲ್ಲಿ ಕತ್ತಿ ಮಸೆಯೋದಕ್ಕೆ ಶುರು ಮಾಡಿದ್ರು. ಹಂತ ಹಂತವಾಗಿ ಇಲ್ಲಿ ರಮೇಶ್ ಜಾರಕಿಹೊಳಿ ನಡುವಿದ್ದಂತಹ ಬಾಂಧವ್ಯಕ್ಕೆ ಎಳ್ಳು ನೀರು ಬಿಟ್ಟಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಡಿಕೆಗೆ ಹತ್ತಿರವಾದ್ರು. ಸ್ನೇಹಿತರೆ, ಇದರ ಪರಿಣಾಮವಾಗಿ 2015ರಲ್ಲಿ ಕಾಂಗ್ರೆಸ್ನ ಯುವ ಘಟಕಕ್ಕೆ ಬಹಳ ಮುಂಚೂಣಿಯ ಸ್ಥಾನವನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲಂಕರಿಸಿದ್ರು. ಅಲ್ಲಿಗೆ ಅವರ ರಾಜಕೀಯ ಬದುಕಿಗೆ ಹೊಸ ತಿರುವು ಕೂಡ ಸಿಕ್ತು. ಇನ್ನು ಸ್ನೇಹಿತರೆ, ಬಹಳ ಸಾಮಾನ್ಯ ಕುಟುಂಬದಲ್ಲಿದ್ದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ 2016ರ ಹೊತ್ತಿಗೆ ಶುಗರ್ ಫ್ಯಾಕ್ಟರಿಯನ್ನು ಕೂಡ ಶುರು ಮಾಡಿದ್ರು. ಅದು dk shivakumar ಅವರ ಸಹಭಾಗಿತ್ವದಲ್ಲಿ ಅಂತ ಒಂದು ಆಫ್ the record ಹೇಳ್ತಿರುವ ಮಾಹಿತಿ. ಸೊ ಇದರೊಂದಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಹಳ ಪ್ರಾಮುಖ್ಯತೆಯನ್ನು ಪಡಿತಾ ಹೋದ್ರು. ರಮೇಶ್ ಜಾರಕಿಹೊಳಿಯಿಂದ ಕೂಡ ಅವರ ಬಾಂಧವ್ಯದಿಂದ ನಿಧಾನಕ್ಕೆ ದೂರ ಆಗ್ತಾ ಬಂದ್ರು. ಆದ್ರೆ dk shivakumar ಜೊತೆಗಿನ ಒಡನಾಟ ಅವರಿಗೆ ಇನ್ನಷ್ಟು ಪವರ್ಫುಲ್ ಸ್ಥಾನವನ್ನು ಕೂಡ ತಂದುಕೊಡ್ತು. ಹೀಗೆ ಸ್ನೇಹಿತರೆ, ಬೆಳಗಾವಿಯಲ್ಲಿ ಎಲ್ಲಾ ಲಾಜಿಕ್ಗಳನ್ನ ಜಾರಕಿಹೊಳಿ ಬ್ರದರ್ಸಿಗೆ ಸಡ್ಡು ಹೊಡಿತಾ ಇದ್ದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ 2018ರಲ್ಲಿ ಚುನಾವಣೆಗೆ ನಿಂತರು, ಜೊತೆಗೆ ಗೆದ್ರು ಕೂಡ.
ಅಲ್ಲಿಂದಾಚೆಗೆ ತಿರುಗಿ ನೋಡಿದ್ದಿಲ್ಲ. ಬಹಳ ಪ್ರಬಲವಾಗಿ ಒಂದಿಲ್ಲೊಂದು ಕಾರಣಕ್ಕೆ ಮೊದಲ ಬಾರಿ ಶಾಸಕಿ ಆದ್ರೂ ಕೂಡ ಇಡೀ ಕರ್ನಾಟಕದಲ್ಲಿ ಸದ್ದು ಮಾಡ್ತಾ ಹೋದ್ರು. ಜೊತೆಗೆ PLD ಎಲೆಕ್ಷನ್ನಲ್ಲಿ ಅವರ ಇಡೀ ಹೆಸರನ್ನ ಇಡೀ ರಾಜ್ಯಕ್ಕೆ ಪರಿಚಯ ಆಗಿದ್ದು PLD bank election ಟೈಮ್ನಲ್ಲಿ. ಈ ಸಂದರ್ಭದಲ್ಲಿ ರಮೇಶ್ ಜಾರಕಿಹೊಳಿ ವಿರುದ್ಧನೇ ತೊಡೆ ತಟ್ಟಿದ ಇವರು dk shivakumar ಅವರ ಸಪೋರ್ಟ್ನೊಂದಿಗೆ, ಅವರ ಬೆಂಬಲದೊಂದಿಗೆ ಪ್ರತಿಷ್ಠಿತ ಸ್ಥಾನಗಳನ್ನು ಕೂಡ ಪಡ್ಕೊಂಡ್ರು. ಹೀಗೆ ಹಂತ ಹಂತವಾಗಿ ಬೆಳೆದು ಬಂದಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಈಗ ಎರಡನೇ ಬಾರಿಗೆ ಗೆಲುವನ್ನು ಸಾಧಿಸಿದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರದಲ್ಲಿ ಪ್ರಬಲವಾದಂತಹ ಖಾತೆಯನ್ನು ಕೂಡ ಹೊಂದಿದ್ದಾರೆ. ಸ್ನೇಹಿತರೆ, ಇದು ಕೇವಲ ಖಾತೆ ವಿಚಾರಕ್ಕೆ ಮಾತ್ರವಲ್ಲ, ಇಡೀ ಸರ್ಕಾರದಲ್ಲಿ, ಇಡೀ ಕ್ಯಾಬಿನೆಟ್ನಲ್ಲಿ one of the powerful minister ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆದಾಯ ಅಥವಾ ಆಸ್ತಿ ಗಳಿಕೆ ಕೂಡ ನಾವು ಪ್ರೋಗ್ರೆಸ್ ಅನ್ನು ಕಾಣಬಹುದು. 2014ರ ಅಫಿಡವಿಟ್ನಲ್ಲಿ ಅವರು ಕೊಟ್ಟಿರೋ ಪ್ರಕಾರ ಅವರ ಆಸ್ತಿ ಸುಮಾರು 6ರಿಂದ 8 ಕೋಟಿ ರೂಪಾಯಿಯಷ್ಟಿತ್ತು. ಆದರೆ 2018ಕ್ಕೆ ಬರುವಾಗ ಅದು ಸುಮಾರು 28 ಕೋಟಿವರೆಗೂ ಬಂದಿದೆ. ಹಾಗೆ ಅದೇ ರೀತಿ ಪ್ರೋಗ್ರೆಸ್ ಆಗಿ 2024ರಲ್ಲೂ ಅವರ ಆಸ್ತಿ ಪ್ರಮಾಣ ಗಣನೀಯವಾಗಿ ಏರಿಕೆಯನ್ನ ಕಂಡಿದೆ. ಇದರ ಜೊತೆಗೆ ಅವರ ಮಗ ಮೃಣಾಲ್ ಹೆಬ್ಬಾಳ್ಕರ್ ಕೂಡ ಕಳೆದ ಬಾರಿ ಲೋಕಸಭಾ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ರು. ರಿಸಲ್ಟ್ ಅನ್ನು ಕಾಣೋದ್ರಲ್ಲಿ ಸಕ್ಸಸ್ ಆಗಲಿಲ್ಲ. ಬಟ್ ತನ್ನ ಮಗನಿಗೂ ಕೂಡ ರಾಜಕೀಯವಾದ ನೆಲೆಯನ್ನ ಕಟ್ಕೊಡ್ಬೇಕು ಅಂತ ಬಹಳಷ್ಟು ಶ್ರಮವನ್ನ ಪಡ್ತಾ ಇದ್ದಾರೆ ಇದೇ ಹೆಬ್ಬಾಳ್ಕರ್. ಇನ್ನು ಸ್ನೇಹಿತರೆ, ಇವರ ರಾಜಕೀಯದ ಬದುಕು ಇಷ್ಟ ಆದ್ರೆ ಇವರ ಗಂಡ ರವೀಂದ್ರ ಹೆಬ್ಬಾಳ್ಕರ್ ಅಷ್ಟಾಗಿ ಸಾರ್ವಜನಿಕ ಜೀವನದಲ್ಲಿ ಕಾಣಿಸ್ಕೊಂಡಿಲ್ಲ. ಇವರ ಕಾಂಗ್ರೆಸ್ನಲ್ಲಿ ಒಂದು ಕಾಲದಲ್ಲಿ ಪ್ರಾಥಮಿಕ ಸದಸ್ಯತ್ವವನ್ನು ಪಡ್ಕೊಂಡಿದ್ರು ಕೂಡ ಕೃಷಿಯಲ್ಲಿ ಹೆಚ್ಚಿನ ಒಲವನ್ನು ಹೊಂದಿದ್ರು. ಆದ್ರೆ ಮೇನ್ ಸ್ಟ್ರೀಮ್ ಅಲ್ಲಿ, ಮುಖ್ಯ ಭೂಮಿಕೆಯಲ್ಲಿ ಎಲ್ಲೂ ಕೂಡ ರವೀಂದ್ರ ಅವರು ಕಾಣಿಸ್ಕೊಂಡಿಲ್ಲ. ಹೀಗಾಗಿ ಅವರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ. ಆದ್ರೆ ಅವರ ಮಕ್ಕಳು ಬಹಳ ಆಕ್ಟಿವ್ ಆಗಿ ರಾಜ್ಯ ರಾಜಕಾರಣದಲ್ಲಿ ತೊಡ್ಕೊಂಡಿದ್ದಾರೆ. ಈ ಮೂಲಕ ಹೆಬ್ಬಾಳ್ಕರ್ಗೆ ಸಾಥನ್ನ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಒಂಟಿಯಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಇಡೀ ಜಾರಕಿಹೊಳಿ ಫ್ಯಾಮಿಲಿಯನ್ನ ಎದುರಿಸುವಷ್ಟರ ಮಟ್ಟಿಗೆ ಬೆಳೆದಿದ್ದಾರೆ. ಜೊತೆಗೆ ರಾಜ್ಯ ರಾಜಕಾರಣದಲ್ಲಿ dk shivakumar ಅವರ ಮಾರ್ಗದರ್ಶನ ಮತ್ತು ಕೃಪೆ ಆಶೀರ್ವಾದ ಜೊತೆಗೆ ಇಡೀ ಸರ್ಕಾರದಲ್ಲಿ ಕೂಡ ಪ್ರಮುಖ ಖಾತೆಯನ್ನು ಕೂಡ ಪಡ್ಕೊಂಡಿದ್ದಾರೆ. ಹಾಗೆ ಅವರ ಮುಂದಿನ ಹಾದಿ ಕೂಡ ಅಷ್ಟೇ ಬಲವಾಗಿ ಸಾಗ್ತಾ ಇದೆ. ಒಟ್ಟಾರೆ ನೋಡೋದಾದ್ರೆ ರಾಜ್ಯ ರಾಜಕಾರಣದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರುವ Lakshmi Hebbalkar one of the most powerful lady ಅಂದ್ರೆ ತಪ್ಪಿಲ್ಲ. ಸ್ನೇಹಿತರೆ, ನಾನು ಹೇಳಿರುವ ಈ ಸ್ಟೋರಿಯಲ್ಲಿ ಏನಾದರೂ ಲೋಪದೋಷ ಇದ್ರೆ ಅಥವಾ ಏನಾದರೂ ಸೇರ್ಪಡೆ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.
ನಮ್ಮ ಊರಿಗೂ ನೀವು ಬರ್ಬೇಕ್ರಿ, ನಮ್ಮ ಊರಿಗೆ ಮಂಟ್ರಿಗೆ ಬರ್ಬೇಕ್ರಿ ನೀವು ರೀ ಮೇಡಮ್ ರೀ.